Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ಕ್ರಿಸ್ಮಸ್ ಈವೆಂಟ್, ಅಂದರೆ ಕ್ರಿಸ್ಮಸ್ ಹಿಂದಿನ ದಿನ ಚರ್ಚಲ್ಲಿ ಫಂಕ್ಷನ್ಸ್ ಎಲ್ಲ ಇರುತ್ತೆ. ಸೊ ಅದಕ್ಕೆ ನಾವು ಹೊರಟಿದ್ದೀವಿ. ಟೈಮ್ ಇವಾಗ around five thirty six o'clock ಆಗಿರ್ಬೋದು. Six thirty or six forty ಫೈವ್ಗೆ church start ಆಗುತ್ತೆ. ಆ್ಯಂಡ್ ರೆಡಿಯಾಗಿ ಈಗ ಹೊರಡ್ತಾ ಇದ್ದೀವಿ. ಹಾಗೆ ಸ್ವಲ್ಪ ಶಾಪಿಂಗ್ ಇದೆ, ಏನೇನೋ ತೊಗೊಳ್ಬೇಕು ಅಂದರೆ ಸ್ವಲ್ಪ ಕೆಲವೊಂದು ಹೇರಿಂಗ್ಸು ಅದೆಲ್ಲ ತೊಗೊಳಕ್ಕಿದೆ. ಆ್ಯಂಡ್ ಇನ್ನೂ ನಾನು ಪಾರ್ಲರ್ಗೆ ಹೋಗಿಲ್ಲ, ಐಬ್ರೋ ಎಲ್ಲ ಏನೂ ಮಾಡಿಸಿಲ್ಲ, ಈಗ ಹೋಗಬೇಕು. ರೆಡಿ ಆಗಿದ್ದೀನಿ. ಆ್ಯಂಡ್ ಇವಾಗ ಹೋಗಿ ಪಾರ್ಲರ್ಗೆ ಹೋಗಿ ಹಾಗೆ ಸ್ವಲ್ಪ ನನ್ನ ಮಗಳಿಗೆ ಬಟ್ಟೆ ತೊಗೊಳ್ಬೇಕು, ಬಟ್ಟೆ ತೊಗೊಂಡು ಆ್ಯಂಡ್ ಹೀಗೆ ಕೆಲವೊಂದೆಲ್ಲ ಕೆಲಸ ಎಲ್ಲ ಇದೆ, ಕೆಲಸ ಎಲ್ಲ ಮುಗಿಸ್ಕೊಂಡು ಕ್ರಿಸ್ಮಸ್ ಸೆಲೆಬ್ರೇಷನ್ ನೈಟ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ಹೋಗೋಣ.
ಈಗ ನಾವು ಚಿಕ್ಕಮಂಗ್ಳೂರಿಗೆ ಬಂದಿದ್ದೀವಿ. ಅಂದರೆ ಸ್ವಲ್ಪ ಶಾಪಿಂಗ್ ಎಲ್ಲ ಇತ್ತು, ಐಬ್ರೋ ಮಾಡ್ಸೋಕ್ಕಿತ್ತು, ಹಾಗೆ ಚಿಕ್ಕಮಂಗ್ಳೂರಿಗೆ ಬಂದ್ವಿ. ಐಬ್ರೋ ಎಲ್ಲ ಮಾಡಿಸ್ಕೊಂಡೆ. ಸೊ ವೀಡಿಯೋ ಮಾಡೋಕ್ಕಾಗಲಿಲ್ಲ ಅದನ್ನೆಲ್ಲ. ನಾನು ಐಬ್ರೋ ಎಲ್ಲ ಮಾಡಿಸ್ಕೊಂಡು ಈಗ ಫಸ್ಟು ನಮ್ಮ ಅತ್ತೆಗೆ ಒಂದು ಜೊತೆ ಬಟ್ಟೆ ತೊಗೊಳ್ಳೋಣ ಅಂತ ಹೊರಟಿದ್ದೆ, ಸೀರೆ ತೊಗೊಳ್ಳೋಣ ಅಂತೇಳಿ. ಅದು ಬ್ಲೌಸ್ ಎಲ್ಲ ಸ್ಟಿಚ್ ಮಾಡ್ಸೋಕ್ಕಾಗಲ್ಲ ಅಂತ ಗೊತ್ತು, ಬಟ್ ನ್ಯೂ ಇಯರ್ಗೆ ಹಾಕ್ಕೊಳ್ತಾರೆ, ಹೊಸ ವರ್ಷಕ್ಕೆ ಹೊಲ್ಸೋಣ ಅಂತೇಳಿ ಅಂದ್ಕೊಂಡು ಹೋದೆ. ಅಲ್ಲಿ ಯಾವುದೂ ಚೆನ್ನಾಗಿರಲಿಲ್ಲ. ಚೆನ್ನಾಗಿರಲಿಲ್ಲ ಅನ್ನೋದಕ್ಕಿಂತ ನನ್ನ ಮಕ್ಕಳು ಮಾತ್ರ ತುಂಬ ಅಂದರೆ ತುಂಬ ಕೀಟ್ಲೆ ಮಾಡ್ತಾಯಿದ್ರು. ಸೊ ಅವ್ರನ್ನ ಹ್ಯಾಂಡಲ್ ಮಾಡೋಕ್ಕೆ ನನಗೆ ತುಂಬ ಕಷ್ಟ ಆಗ್ತಿತ್ತು. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಇರಿಟೇಟ್ ಮಾಡ್ತಿದ್ದಾರೆ ನನಗೆ ಅಂತ. ಆ ಅಂಗಡಿಯಿಂದ ಒಂದು ಸರಿ ಹೊರಗಡೆ ಬಂದರೆ ಸಾಕು ಅಂತಾಗಿತ್ತು. ಹಾಗೆಯೇ ನನ್ನ ಮಗಳಿಗೆ ಬಟ್ಟೆ ತೊಗೊಂಡಿದ್ರು ಅಮ್ಮ, ಅದನ್ನು ಎಕ್ಸ್ಚೇಂಜ್ ಮಾಡ್ಸೋಕ್ಕಿತ್ತು. ಸೊ ಅಲ್ಲಿ ಸೀರೆ ತೊಗೊಳ್ಳಿಲ್ಲ, ಎಕ್ಸ್ಚೇಂಜ್ ಮಾಡಿಸ್ಕೊಂಡು ಹೋಗೋಣ ಅಂತೇಳಿ ಬಂದೆ. ನೀವು ನೋಡ್ತಾ ಇರ್ಬೋದು ನನ್ನ ಮಗ ನನ್ನ ಮಗಳು ಇಬ್ಬರೂ ಅಲ್ಲಿ ಕೆಳಗೇನೆ ಫ್ಲೋರ್ ಮೇಲೇ ಮಲ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲರೂ ಬಟ್ಟೆ ತೊಗೊಳಕ್ಕೆ ಅಂತ ಬಂದಿದ್ದರೆ ನನ್ನ ಮಕ್ಕಳು ಕೆಳಗೆ ಫ್ಲೋರ್ ಮೇಲೇ ಮಲಗಿಬಿಟ್ಟಿದ್ದಾರೆ. ಎಷ್ಟೇ ಆದ್ರೂ ಅವರಿಗೆ ಹೇಳೋಕ್ಕೂ ಅಲ್ಲ ಬಿಡೋಕ್ಕೂ ಅಲ್ಲ, ತುಂಬ ಕಿರಿಕಿರಿ ಆಗ್ತಾಯಿತ್ತು ಮಕ್ಕಳಿಂದ. ಸೊ ಎಷ್ಟು ಹೇಳಿದ್ರೂ ಅವ್ರ ಮಕ್ಕಳು ಕೇಳ್ತಾನೆ ಇರಲಿಲ್ಲ. ಫೈನಲ್ಲಾಗಿ ಅಲ್ಲೆಲ್ಲ ಮುಗಿಸ್ಕೊಂಡು ಚರ್ಚ್ ಹತ್ರ ಬಂದಿದ್ದೀವಿ ಇವಾಗ. ನೀವು ನೋಡ್ತಾ ಇರ್ಬೋದು, ಚೆನ್ನಾಗಿ ಅಂದರೆ ವರ್ಷ ವರ್ಷ ತುಂಬ ಗ್ರ್ಯಾಂಡಾಗಿ ಮಾಡ್ತಾಯಿದ್ರು. ಈ ವರ್ಷ ಏನು ತುಂಬ ಕಮ್ಮಿ ಲೈಟ್ ಹಾಕಿದ್ದಾರೆ. ಸೊ ಇದಕ್ಕಿಂತ ಜಾಸ್ತಿ ಲೈಟಿಂಗ್ಸ್ ಇರ್ತಿತ್ತು, ಇದಕ್ಕಿಂತ ಜಾಸ್ತಿ ಡೆಕೋರೇಷನ್ಸ್ ಇರ್ತಿತ್ತು. ಈ ವರ್ಷ ಏನೋ ತುಂಬ ಸಿಂಪಲಾಗಿ ಮಾಡಿಬಿಟ್ಟಿದ್ದಾರೆ. ನನಗೇನು ಅಷ್ಟೇನು ಇಷ್ಟ ಆಗಲಿಲ್ಲ ಈ ಸರಿ ಡೆಕೋರೇಷನ್ನು. ನಾನು ಏನೇನೋ ಅಂದ್ಕೊಂಡಿದ್ದೆ, ಈ ಸರಿ ಡೆಕೋರೇಷನ್ ಎಲ್ಲ ಚೆನ್ನಾಗಿರುತ್ತೆ, ಫೋಟೋ ಎಲ್ಲ ತಗೊಳ್ಬೇಕು, ತುಂಬ ಚೆನ್ನಾಗಿ ಮಾಡಿರ್ತಾರೆ ಅಂತೇಳಿ. ಸೊ ಅಷ್ಟೇನು ಚೆನ್ನಾಗಿರಲಿಲ್ಲ ಡೆಕೋರೇಷನ್ನು. ಓಕೆ, ಪರವಾಗಿಲ್ಲ. ಆ್ಯಂಡ್ ಚರ್ಚ್ ಇತ್ತು. ಕ್ರಿಸ್ಮಸ್ ನೈಟ್ ಈವೆಂಟ್ ಅಂದರೆ ಟ್ವೆಂಟಿ ಫೋರ್ತ್ ನೈಟು ಈವೆಂಟ್ ನಡೆಯುತ್ತೆ. ಚರ್ಚಿದು ಫಂಕ್ಷನ್ಸು ಅದು ಇದು ಅಂತೆಲ್ಲ, ಮತ್ತು ಏನೆಲ್ಲ ಕಾಂಪಿಟೇಷನ್ಸ್ ಎಲ್ಲ ಇರುತ್ತೆ, ಅವರಿಗೆಲ್ಲ ಪ್ರೈಸ್ ಎಲ್ಲ ಕೊಡ್ತಾ ಇರ್ತಾರೆ. ಸೊ ಹಾಗಾಗಿ ಇವತ್ತು ಈವೆಂಟ್ ಇತ್ತು. ಹಾಗಾಗಿ ಕ್ರಿಸ್ಮಸ್ ಇವೆಂಟ್ ಎಲ್ಲ ಮುಗಿಸ್ಕೊಂಡು, ಚರ್ಚೆಲ್ಲ ಮುಗಿಸ್ಕೊಂಡು ಹಾಗೆಯೇ ಲಾಸ್ಟಲ್ಲಿ ಕೇಕೆಲ್ಲ ಕೊಟ್ಟರು. ಕೇಕೆಲ್ಲ ತಗೊಂಡು ಅಲ್ಲಿಂದ ನಾವು ಹೊರಟ್ವಿ. ಚರ್ಚಲ್ಲೂ ಕೂಡ ನನ್ನ ಮಗ ಮಗಳು ಇಬ್ಬರೂ ತುಂಬ ಅಂದರೆ ತುಂಬ ಇರಿಟೇಟ್ ಮಾಡ್ತಾಯಿದ್ರು. ಇಲ್ಲಿಂದ ಯಾವಾಗ ಮನೆಗೆ ಹೋಗ್ತೀವೋ ಅನ್ನಿಸ್ತಿತ್ತು, ಅಷ್ಟು ಇರಿಟೇಟ್ ಮಾಡ್ತಾಯಿದ್ರು. ಈ ಚರ್ಚು ಒಳಗೆ ಡೆಕೋರೇಷನ್ ತುಂಬ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು ಕೂಡ. ಸೊ ಯಾರಾದರೂ ಈ ವಿಡಿಯೋನ ನೋಡ್ತಾ ಇದ್ದರೆ ಎಲ್ಲರಿಗೂ, ಯಾರಾದರೂ ಅಲ್ಲ ಎಲ್ಲರಿಗೂ ಹ್ಯಾಪಿ ಕ್ರಿಸ್ಮಸ್ ಅಂತ ಹೇಳ್ತೀನಿ. ಸೊ ನಾನು ಈ ವಿಡಿಯೋ ಅಪ್ಡೇಟ್ ಮಾಡೋತ್ತಿಗೆ ಕ್ರಿಸ್ಮಸ್ ಮುಗ್ದಿರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಆದಷ್ಟು ಬೇಗ ವೀಡಿಯೋನ ಅಪ್ಡೇಟ್ ಮಾಡ್ತೀನಿ. ಇದನ್ನು ಅಷ್ಟೇ ಗೋದಲಿ ಅಂತ ಹೇಳ್ತೀವಿ ನಾವು, ಗೋದಲಿ ಥರ ಮಾಡಿ ಮಾಡ್ತೀವಿ. ಸೊ ಇದನ್ನು ಅಷ್ಟೇ ಅಷ್ಟೇನು ಚೆನ್ನಾಗಿರಲಿಲ್ಲ. ವರ್ಷ ವರ್ಷ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಈ ವರ್ಷ ಏನೋ ತುಂಬ ಸಿಂಪಲ್ಲಾಗಿ ಡೆಕೋರೇಷನ್ಸು ಅಷ್ಟೇ, ಲೈಟಿಂಗ್ ಡೆಕೋರೇಷನ್ಸು ತುಂಬ ಸಿಂಪಲ್ಲಾಗಿ ಮಾಡಿದ್ದಾರೆ. ಆ್ಯಂಡ್ ಈ ಡೆಕೋರೇಷನ್ ಕೂಡ ತುಂಬ ಸಿಂಪಲ್ಲಾಗಿ ಮಾಡಿದ್ದಾರೆ. ಈ ರೀತಿ ಮಾಡ್ತಿರ್ಲಿಲ್ಲ, ವರ್ಷ ವರ್ಷ ತುಂಬ ಚೆನ್ನಾಗಿ ತುಂಬ ಗ್ರ್ಯಾಂಡಾಗಿ ಮಾಡ್ತಾಯಿದ್ರು. ಸೊ ಫೈನಲಾಗಿ ಇದೆಲ್ಲ ನೋಡಿ ಇದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ತುಂಬ ಸುಸ್ತಾಗಿತ್ತು. ಸೊ ಬರಬೇಕಾದ್ರೇ ನಮ್ಮಮ್ಮನ ಹತ್ರ ನಾನು ಹೇಳ್ತಾ ಇದ್ದೆ, ಹೊರ್ಗಡೆಯಿಂದನೇ ಊಟ ಏನಾದ್ರು ತೊಗೊಂಡು ಹೋಗ್ಬಿಡೋಣ, ಸೊ ಅದು ಮನೆಗೆ ಹೋಗಿ ಅಡುಗೆ ಮಾಡೋಕ್ಕಾಗಲ್ಲ ಅಂತ. ಯಾಕಂದರೆ time almost ten o'clock ಆಗೋಗ್ಬಿಟ್ಟಿತ್ತು. So ಹಾಗಾಗಿ ಹೊರ್ಗಡೆನೇ ನಾವು ಊಟ ಮಾಡ್ಕೊಂಡ್ವಿ. ಸೊ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಒಂದು ಸ್ವಲ್ಪ ಖಾರ ಮಾಡೋಕ್ಕೆ ಅಂತೇಳಿ ಸೇವು ಸೇವ್ ಖಾರ ಬರುತ್ತಲ್ಲ, ಸೊ ಹಂಗಾಗಿ ಹಿಟ್ಟು ಕಲಸಿಟ್ಟಿದ್ದೆ. ಹಾಗೆ ಈಗ ಫಸ್ಟು ಎಲ್ಲ ಮಾಡ್ಕೊಂಡು ಬಿಡೋಣ ಅಂತ ಅದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ ಈ ರೀತಿ ಮಾಡಿಕೊಂಡೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಸೊ that ನಾನು ನೆಕ್ಸ್ಟ್ ಮಾಡೋ ವಿಡಿಯೋ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತೀನಿ. ಸೊ ಆದಷ್ಟು ಬೇಗ ಎಲ್ಲನೂ ಖಾರ ಎಲ್ಲನೂ ಮಾಡಿ ಮುಗಿಸಿ ಬೆಳಗ್ಗೆ ಬೇಗ ಎದ್ದು ಚರ್ಚಿಗೆ ಹೋಗಬೇಕು. ಸೊ ನಾಳೆನೂ ನಾನು ನಿಮ್ಮ ಜೊತೆ ವೀಡಿಯೋ ಶೇರ್ ಮಾಡ್ಕೊಳ್ತೀನಿ. ನನ್ನ ಮಗ ಮಗಳಿಗಿಬ್ರಿಗೂ ತುಂಬ ನಿದ್ದೆ ಬರ್ತಾಯಿದೆ. ಅವರು ನಾನು ಮಲ್ಗೋವರೆಗೂ ಅವ್ರು ಮಲ್ಕೊಳ್ಳಲ್ಲ. ಸೊ ಹಾಗಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye, good night, take care.